ಕೊನೆಯ ಆರು ಬಾಲ್ಗೆ ಬೇಕಿತ್ತು ಒಂಬತ್ತು ರನ್. ಸೋತಿದ್ದ ಪಂದ್ಯವನ್ನು ಕೊನೆಯಲ್ಲಿ ಬಂದು ಎಲ್ ಎಸ್ ಜಿ ತಂಡ ಜಯಭೇರಿನ ಬಾರಿಸುತ್ತೆ. ಅವಿಶ್ ಖಾನ್ ಒಂಬತ್ತು ರನ್ನ ಡಿಫೆಂಡ್ ಮಾಡ್ತಾರೆ ಗುರು. ಸೂಪರ್ ಆಗಿ ಬೌಲಿಂಗ್ ಮಾಡ್ತಾರೆ. ಲಕ್ನೋ ತಂಡ ಎರಡು ರನ್ನಿಂದ ಗೆಲ್ಲುತ್ತೆ. ರಾಜಸ್ಥಾನ್ ತಂಡ ಗೆಲ್ಲುವ ಪಂದ್ಯವನ್ನು ಸೋತೋಗುತ್ತೆ. ಮ್ಯಾಚ್ ಸಮ್ಮರಿ ಹೇಗಿತ್ತು ಗೊತ್ತಾ? ಮೊದಲು ಬ್ಯಾಟಿಂಗ್ ಮಾಡಿದ್ದು ಲಕ್ನೋ ಒನ್ ಏಯ್ಟಿ ಹೊಡಿತಾರೆ. ಕೊನೆಯಲ್ಲಿ ಅಬ್ದುಲ್ ಸಮದ್ ಅವರು ಹತ್ತು ಬಾಲ್ಗೆ ಮೂವತ್ತು ರನ್ನ ಹೊಡೆದು ಒನ್ ಏಯ್ಟಿ ರನ್ಸ್ನ ರೀಚ್ ಮಾಡ್ತಾರೆ ಟಾರ್ಗೆಟು. ಆಯುಷ್ ಬದೋನಿ ಐವತ್ತು, ಏಡನ್ ಮಾರ್ಕ್ರಮ್ ಅರವತ್ತಾರು. ಸೂಪರಾಗಿ ಬೌಲಿಂಗ್ ಮಾಡಿದ್ದು ವನಿಂದು ಹಸರಂಗ ಎರಡು ವಿಕೆಟ್ ಅಂತ ಹೇಳ್ಬೋದು. ರಾಜಸ್ಥಾನ್ ರಾಯಲ್ಸ್ ತಂಡದ ಪರ ಆ, ಸೂರ್ಯವಂಶಿ ಯುವ ಆಟಗಾರ, ಹದಿಮೂರು ವರ್ಷದ ಆಟಗಾರ, ಇಪ್ಪತ್ತು ಬಾಲ್ ಮೂವತ್ತ್ನಾಲ್ಕು ಹೊಡಿತಾರೆ. ರಿಯಾನ್ ಪರಾಗ್ ಮೂವತ್ತೊಂಬ ಒಂಬತ್ತು, ಯಶಸ್ವಿ ಜೈಸ್ವಾಲ್ ಎಪ್ಪತ್ತ ನಾಲ್ಕು. ಅವಿಶ್ ಖಾನ್ ಕೊನೆಯ ಓವರ್ ಬೌಲಿಂಗ್ ಮಾಡೋದಕ್ಕೆ ಬರ್ತಾರೆ. ಒಂಬತ್ತು ರನ್ ಬೇಕಾಗಿರುತ್ತೆ. ಒಂಬತ್ತು ರನ್ನ ಡಿಫೆಂಡ್ ಮಾಡ್ತಾರೆ. ಅವರಿಗೆ man of the match award ಸಿಗುತ್ತೆ. ಮೂರು ವಿಕೆಟ್ನು ಕೂಡ ತಗೋತಾರೆ. ಲಕ್ನೋ ತಂಡಕ್ಕೆ ಮತ್ತೊಂದು ಜಯ ಸಿಕ್ಕಿದೆ. ರಾಜಸ್ಥಾನ್ ತಂಡ ಟೂರ್ನಿಯಿಂದ ಆಲ್ಮೋಸ್ಟ್ ಹೊರಗೆ. ಆರ್ ಸಿ ಬಿ ತಂಡ ಇವತ್ತು ಗೆಲ್ಲಲೇಬೇಕು. ಗೆದ್ದರೆ ಆರ್ ಸಿ ಬಿ ಮ್ಯಾಚ್ ಸಖತ್ತಾಗಿರುತ್ತೆ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ಇದು ಈ ಪಂದ್ಯದ ಹೈಲೈಟ್ಸು.